ಎಲ್ಲರಿಗೂ ಶರಣು ಶರಣಾರ್ಥಿ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ವಚನ: ಆನೆ ಕುದುರೆ ಬಂಡಿ ಬಂಢಾರವಿರ್ದೋಡೇನು...? ತಾನುಂಬುವುದು ಪಡಿಯಕ್ಕಿ ಒಂದಾವಿನ ಹಾಲು ಮಲಗುವುದರ್ಧ ಮಂಚ ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ. ಒಡಲು ಭೂಮಿಯ ಸಂಗ ಒಡವೆ ತಾನೇನಪ್ಪುದೋ ಕೈವಿಡಿದ ಮಡದಿ ಪರರ ಸಂಗ ಪ್ರಾಣವಾಯುವಿನ ಸಂಗ ಸಾವಿಂಗೆ ಸಂಗಡವಾರೂ ಇಲ್ಲ ಕಾನಾ ನಿಷ್ಕಳಂಕ ಮಲ್ಲಿಕಾರ್ಜುನ.
ವಚನದ ಅರ್ಥ. ಈ ವಚನ ಮೋಳಿಗೆಯ ಮಾರಯ್ಯನವರ ಜೀವನ ದರ್ಶನದ ಪ್ರತೀಕವಾಗಿದೆ. ಭಾರೀ ಅರಮನೆ, ಬೆಳ್ಳಿ, ಬಂಗಾರ, ಮುತ್ತು, ರತ್ನ, ವಜ್ರ, ವೈಢೂರ್ಯ ಮತ್ತು ಚಿನ್ನದ ನಾಣ್ಯಗಳಿಂದ ತುಂಬಿದ ಖಜಾನೆ, ಆನೆ ಅಶ್ವಗಳಿಂದ ಕೂಡಿದ ಸೈನ್ಯ, ಸಾವಿರಾರು ಎಕರೆ ಜಮೀನು, ಹೀಗೆ ಎಷ್ಟೇ ಐಶ್ವರ್ಯವಿದ್ದರೂ ಅವನಿಗೆ ಊಟಕ್ಕೆ ಬೇಕಾಗಿರುವುದು ಅರ್ಧ ಸೇರು ಅಕ್ಕಿ, ಒಂದು ಹಸುವಿನ ಹಾಲು ಸಾಕು. ವಿಶಾಲವಾದ ಸಾಮ್ರಾಜ್ಯವಿದ್ದರೂ ಮಲಗಲು ಬೇಕಾಗಿರುವುದು ಕೇವಲ ಅರ್ಧ ಮಂಚ. ಉಳಿದೆಲ್ಲ ಸಂಪತ್ತು ಹೆಸರಿಗೆ ಮಾತ್ರ. ಆದ್ದರಿಂದ ಈ ಅರ್ಥಹೀನ ಸಿರಿವಂತಿಕೆಯನ್ನು ನೆಚ್ಚಿ ಹಾಳಾಗಬೇಡಿ ಎಂದು ಮೋಳಿಗೆಯ ಮಾರಯ್ಯನವರು ಮಾನವ ಜನಾಂಗಕ್ಕೆ ಸಾರಿದ್ದಾರೆ. ಈ ದೇಹ ಒಂದು ದಿನ ಮಣ್ಣಿನ ಪಾಲಾಗುವುದು, ಸಂಪತ್ತು ಇನ್ನಾರದೋ ಪಾಲಾಗುವುದು. ಕೈ ಹಿಡಿದ ಮಡದಿಯು ಸಾವಿಗೆ ಜೊತೆಯಾಗಲಾರಳು. ಸಾವಿನಲ್ಲಿ ಯಾರೂ ಸಂಗಾತಿಗಳಿರುವುದಿಲ್ಲ. ಇದು ಬದುಕಿನ ಅನಿವಾರ್ಯತೆ, ವಾಸ್ತವತೆ. ಆದ್ದರಿಂದ ನಾವು ಯಾವುದೇ ಭ್ರಮೆಗಳಿಲ್ಲದೆ ಬದುಕಿನ ಸಮಸ್ಯೆಗಳನ್ನು ಎದುರಿಸುವ ಕಲೆಯನ್ನು ಮೋಳಿಗೆ ಮಾರಯ್ಯನವರು ಈ ವಚನದ ಮೂಲಕ ಹೇಳಿದ್ದಾರೆ. ಗುರೂಜಿ, ಮೋಳಿಗೆಯ ಮಾರಯ್ಯನವರು ಯಾರು? ಕಲ್ಯಾಣಕ್ಕೆ ಏಕೆ ಬಂದರು? ಈ ವಚನದ ಉದ್ದೇಶವೇನು?
ಎಲ್ರಿಗೂ ಶರಣ ಶರಣಾರ್ಥಿಗಳು. ಮೋಳಿಗೆ ಮಾರಯ್ಯನವರು ಯಾರು ಅಂತ ಹೇಳಿ ಪ್ರಶ್ನೆ ಕೇಳಿದಿಲ್ಲ ನೀನು. ಅವ್ರು ಯಾಕೆ ಇಲ್ಲಿಗೆ ಬಂದರು ಅಂದರೆ ಕಲ್ಯಾಣಕ್ಕೆ ಯಾಕೆ ಬಂದರು ಅಂತ ಹೇಳಿ ಅಂದ್ರೆ, ಮೋಳಿಗೆ ಮಾರಯ್ಯನವರು ಕಾಶ್ಮೀರದಲ್ಲಿರುವಂಥ ಮಾಂಡವ್ಯಪುರದ ಅರಸರಾಗಿದ್ದರು. ಈ ಮೊದಲು ಬಸವಣ್ಣನವರು ಕಾಶ್ಮೀರಕ್ಕೆ ಹೋಗಿ ಆ ಮಾಂಡವ್ಯಪುರದಲ್ಲಿರುವಂಥ ಶರಣರನ್ನ, ಜಂಗಮರನ್ನ ಕರೆದುಕೊಂಡು ಬಂದಿರ್ತಾರೆ. 6,000 ಜಂಗಮರನ್ನ ಕರೆದುಕೊಂಡು ಬಂದು ಇಲ್ಲಿ ನಮ್ಮ ರಾಜ್ಯದಲ್ಲಿರುವಂಥ 90,000 ಜಂಗಮರಿಗೆ ಮತ್ತು ಅಲ್ಲಿರುವ 6,000 ಜಂಗಮರಿಗೆ ಒಟ್ಟು 1,96,000 ಜಂಗಮರಿಗೆ ದಾಸೋಹವನ್ನು ಮಾಡುವಂಥ ಸಂಕಲ್ಪವನ್ನು ಈಡೇರಿಸಿಕೊಂಡಿರ್ತಾರೆ. ಅಲ್ಲಿ ಜಂಗಮ ಪ್ರೇಮಿಯಾದಂಥ ಮಾಂಡವ್ಯಪುರದ ಅರಸ ಭೂಪಾಲ ರಾಜ ನನ್ನಲ್ಲಿರುವಂಥ ಜಂಗಮರು ಎಲ್ಲಿಗೆ ಹೋಗಿದಾರ, ಪ್ರಸಾದಕ್ಕೆ ಬರ್ತಾ ಇಲ್ಲ ಅಂಥೇಳಿ ಅನ್ಕೊಂಡು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಸುದ್ದಿ ತಿಳಿತದ, ಬಸವಣ್ಣನವರು ಆ ಎಲ್ಲ ಜಂಗಮರ ಕರ್ಕೊಂಡು ಕಲ್ಯಾಣಕ್ಕೆ ಹೋಗಿದಾರ ಅಂಥೇಳಿ. ಆ ಒಂದು ಸಿಟ್ಟಿಗಾಗಿ ಬಸವಣ್ಣನವರನ್ನ ನೀನು ಕೊಂದು ಬರಬೇಕು ಅಂತ ಹೇಳಿ ಚೂರಿ ಚಿಕ್ಕಣ್ಣ ಅನ್ನುವಂಥ ವ್ಯಕ್ತಿಯನ್ನು ಕಳಿಸಿಕೊಡ್ತಾ ಇದ್ದಾರ. ಯಾರು? ಆ ಮಾಂಡವ್ಯಪುರದ ರಾಜ. ಆ ಚೂರಿ ಚಿಕ್ಕಣ್ಣ ಮುಂದ್ಗಡೆ ಖಡ್ಗವನ್ನು ಹಿಡ್ಕೊಂಡು ಮುಂದೆ ಮುಂದೆ ಹೋಗ್ತಾನ. ಆತನ ಹಿಂದಿಂದ ಈ ಮಾಂಡವ್ಯಪುರದ ಭೂಪಾಲ ರಾಜ ಅದಾನಲ್ಲ, ಇವರ ಸಹೋದರಿ ಒಬ್ಬಳು ಇರ್ತಾಳ, ಬೋಂತಾದೇವಿ ಅಂತ ಹೇಳಿ. ಆ ಬೋಂತಾದೇವಿ ಚೂರಿ ಚಿಕ್ಕಣ್ಣ ಬಸವಣ್ಣನ ಕೊಲ್ತಾನ್ಲ ಅನ್ನುವಂಥ ಒಂದು ನೋವನ್ನು ಇಟ್ಟುಕೊಂಡ ಆ ಚೂರಿ ಚಿಕ್ಕಣ್ಣನ ನಾನು ಕೊಲ್ಲಬೇಕಂತ ಹೇಳಿ ಈಕೆ ಹಿಂದಿಂದ ಖಡ್ಗ ತಗೊಂಡು ಹೋಗ್ತಾಳ. ಹೋಗೋಕ್ಕಿಂತ ಮುಂಚಿತವಾಗಿ ಅಣ್ಣನಿಗೆ ಒಂದು ಮಾತನ್ನೇ ಹೇಳಿ ಹೋಗ್ತಾಳ. ಏನಂತಂದ್ರ, ಅಣ್ಣ ನೀನೊಂದು ಸಾರಿ ಕಲ್ಯಾಣವನ್ನು ನೋಡಬೇಕು. ಕಲ್ಯಾಣವೆಂಬುದು ಕೈಲಾಸವನ್ನಾಗಿ ನಿರ್ಮಾಣ ಮಾಡಿದಂಥ ವ್ಯಕ್ತಿ ಅಂದರೆ ಬಸವಣ್ಣ. ಅವನನ್ನು ಒಂದು ಸಾರಿ ನೀನು ಕಾಣಬೇಕು. ನೀನಿಲ್ಲಿ ಮಾಡುವಂಥ ಜಂಗಮ ಕಾರ್ಯಗಳ ಬೇರೆ, ಅಲ್ಲಿ ಕಲ್ಯಾಣದಲ್ಲಿ ನಡೆಯುವಂತಹ ಜಂಗಮ ದಾಸೋಹದ ಕರ್ತವ್ಯಗಳ ಬೇರೆ. ನೀನು ಅದನ್ನೊಂದು ಸಾರಿ ನೋಡಬೇಕು, ನೀನು ನೋಡ್ಬೇಕಂತ ಹೇಳಿದಾಗ ಆತ ಅಲ್ಲೇನು ವೈಶಿಷ್ಟ್ಯತೆ ಅದ ಅಂಥೇಳಿ ಕೇಳ್ತಾನ. ಕೇಳಿದಾಗ ಅಲ್ಲಿ ಸತ್ಯ ಮತ್ತು ಶುದ್ಧವಾದಂಥ ಕಾಯಕದೊಂದಿಗೆ ಇರ್ತಾರ, ಅದನ್ನು ನೀನು ಒಂದು ಸಾರಿ ಕಾಣು ಅಂತೇಳಿ ಹೇಳಿದಾಗ, ಹೌದು ಅಷ್ಟೊಂದು ಮಾರ್ಮಿಕವಾಗಿ ನಡೀತದನ ಅಂತೇಳಿ ಅನ್ನುವಂಥ ಒಂದು ವೈರಾಗ್ಯವನ್ನು ತಾಳಿ ಎಲ್ಲ ತಲೆ ಮೇಲಿರುವಂಥ ಕಿರೀಟವನ್ನು ಬಿಟ್ಟ, ಪೋಷಾಕಗಳನ್ನು ತೆಗೆದೊಗೆದ, ಸಾದಾ ಸೀದಾ ಬಟ್ಟೆ ಹಾಕ್ಕೊಂಡ ಹೊರಡುವಂಥ ಸಮಯದೊಳಗಡೆ ತನ್ನ ಹೆಂಡತಿ ಆದಂತಹ ಆ ಗಂಗಾದೇವಿ ಆಕಿ ಬಂದ, ನಾನೂ ಬರ್ತೇನಂತಾಳ. ಅಂದ ಕೂಡಲೇ, ಇಲ್ಲ ನೀನು ಬರಬೇಡ, ನಾನು ಹಿಂಗೆ ಹೊರಟಿದ್ದೀನಿ ಅಂತ ಹೇಳಿದಾಗ, ನಾನು ಗಂಡ ಎಲ್ಲಿರ್ತಾನೆ ಅಲ್ಲಿ ಇರಬೇಕಾಗಿದ್ದ ನನ್ನ ಧರ್ಮದ, ನಾನು ಬರ್ತೀನಿ ಅಂತೇಳಿ ಅಂದಾಗ ಬಾ ಅಂತೇಳಿ ಕರ್ಕೊಂಡು ಆ ದಂಪತಿಗಳು ಇಬ್ಬರು ಕೂಡಿ ಬಂದ ಕಲ್ಯಾಣದೊಳಗಡೆ ಉಳ್ಕೊಳ್ತಾರ. ಸತ್ಯ ಶುದ್ಧ ಕಾಯಕವನ್ನಾಗಿ ಮಾಡಬೇಕು. ಅಲ್ಲಿ ಯಾರು ಒಬ್ಬರು ಹಾಗ ತಿರುಗಾಡುವಂಗಿಲ್ಲ. ಪ್ರತಿಯೊಬ್ಬರಿಗೂ ಒಬ್ರಿಗೊಬ್ರು ಶರಣು ಶರಣಾರ್ಥಿಗಳನ್ನು ಹೇಳುವಂಥ ಪದ್ಧತಿ ಇತ್ತು. ಸ್ವಚ್ಛಂದವಾಗಿ ನಗರ ಎಲ್ಲ ನಿರ್ಮಾಣ ಆಗಿತ್ತು. ಅಲ್ಲಲ್ಲಿ ಅಲ್ಲಲ್ಲಿ ಸ್ಲೋಗನ್ಗಳು, ದಯವೇ ಧರ್ಮದ ಮೂಲವಯ್ಯ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಅಲ್ಲಲ್ಲಿ ಸ್ಲೋಗನ್ಗಳನ್ನು ಹಾಕ್ತಿದ್ರು. ಇದನ್ನೆಲ್ಲ ನೋಡಿದಂಥ ಆ ರಾಜ ಅಂತಾನ, ಅಬ್ಬಬ್ಬಬ್ಬ ನಾನು ಇಲ್ಲೇ ಉಳ್ಕೋಬೇಕು ಅಂತ ಹೇಳಿ ಅನ್ಕೊಂಡು ಊರು ಹೊರಗಡೆ ಒಂದು ಗುಡಿಸ್ಲ ಹಾಕ್ಕೊಂಡ ನೋಡು, ವಿಚಾರ ಮಾಡ, ರಾಜನಾದಂಥ ವ್ಯಕ್ತಿ ಒಂದು ಕೊಡ್ಲಿ ತಗೊಂಡು ಕಾಡಿಗೆ ಹೋಗಿ ಒಣ ಕಟ್ಟಿಗೆ ಕಟ್ಕೊಂಡು ಕಡ್ಕೊಂಡು ಅವನು ತಗೊಂಡು ಹೊತ್ಕೊಂಡು ಬಂದು ಕಲ್ಯಾಣದ ಬೀದಿ ಬೀದಿ ಒಳಗಡೆ ಅಡ್ಡಾಡ್ತಾನ. ಮೋಳಿಗೆ ಬೇಕೇನ್ರಿ ಮೋಳಿಗೆ, ಮೋಳಿಗೆ ಬೇಕೇನ್ರಿ ಮೋಳಿಗೆ ಅಂತೇಳಿ. ಮೋಳಿಗೆ ಅಂದ್ರೆ ಏನು? ಕಟ್ಟಿಗೆ. ಕಟ್ಟಿಗೆ ಬೇಕೇನ್ರಿ ಕಟ್ಟಿಗೆ ಅಂತೇಳಿ ಮಾರಾಟ ಮಾಡಿ, ಆ ಮಾರಾಟ ಮಾಡಿ ಬಂದಂಥ ಹಣದ ಒಳಗಡೆ ಅಕ್ಕಿ ತಗೊಂಡು ಬಂದ ಅಂಬ್ಲಿ ಮಾಡಿ, ಅಂಬ್ಲಿ ಮಾಡಿದ್ದನ್ನು ನಾವು ಅಷ್ಟ ಉಣಂಗಿಲ್ಲ, ಜಂಗಮರಿಗೆ ಉಣಬಡಿಸಿ ತದನಂತರ ತಾವು ಉಣೋದು. ಇವ್ರ ಅಂಬ್ಲಿ ಹೆಂಗಿರ್ತಿತ್ತಂದ್ರೆ ಬಹಳಷ್ಟು ರುಚಿಯಾಗಿರ್ತಿತ್ತು. ಆ ಬಸವಣ್ಣನ ಮಹಾಮನೆ ಒಳಗಡೆ ಇರುವಂಥ ಅಂಬ್ಲಿಕ್ಕಿಂತಲೂ ರುಚಿಯಾಗಿರ್ತಿತ್ತು ಇವನ ಅಂಬ್ಲಿ. ಅಷ್ಟು ಸತ್ಯದಿಂದ ಮತ್ತು ಶುದ್ಧದಿಂದ ಕಾಯಕವನ್ನು ಮಾಡ್ತಿರ್ತಾನೆ. ಅಂಥ ವ್ಯಕ್ತಿ ಎಂಥದ್ದನ್ನು ಎಲ್ಲವನ್ನು ಬಿಟ್ಕೊಂಡು ಬಂದ ಒಂದು ದಿನ ರಾತ್ರಿ ಕೂತಾಗ ವಿಚಾರ ಮಾಡ್ತಾನೆ, ನಾನು ಬಂದದ್ದು ಇನ್ನೂ ಪೂರ್ಣ ಆಗವಲ್ತಲ್ಲ, ನನ್ನ ವೈರಾಗ್ಯ ಇನ್ನೂ ಪಕ್ವತೆ ಆಗವಲ್ತಲ್ಲ ಅಂಥೇಳಿ ಅಂದ್ಕೊಂಡು ಮತ್ತೊಂದು ವಚನನ್ನು ಬರಿತಾನೆ. ನೋಡ ಎಷ್ಟು ಚಂದ ಐತಿ ಅದು. ನಾನೇಕೆ ಬಂದೆ ಈ ಸುಖವ ಬಿಟ್ಟು, ನಾನೇಕೆ ಬಂದೆ ಆ ಸುಖವ ಬಿಟ್ಟು, ಬಂದುದಕ್ಕೆ ಒಂದು ಆಗಲಿಲ್ಲ, ಸಂಸಾರದಲ್ಲಿ ಸುಖವಿಲ್ಲ, ಪರಮಾರ್ಥದಲ್ಲಿ ಪರಿಣಾಮವಿಲ್ಲವಲ್ಲ ಅಂಥೇಳಿ ಅಂದು ನೋವಿನಿಂದ ದುಃಖನ ವ್ಯಕ್ತಪಡಿಸಿ ಒಂದಿಷ್ಟು ದಿನಗಳ ಕಳೆದ ಮ್ಯಾಲ ಆತನ ಶಕ್ತಿ ವೈರಾಗ್ಯದ ಮೂರ್ತಿಯಾಗಿ ಬೆಳೆದು ನಿಲ್ತಾ ಇದ್ದ. ಅವಾಗ ನಿಂತಾಗ ಅಂತಾನ, ಹೇ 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 ಹೇ, ಇದು ಆನೆ ಕುದುರೆ ಬಂಡಿ ಬಾಂಡಾರವಿರ್ದೋಡೇನು, ತಾನುಂಬುವುದು ಪಡಿಯಕ್ಕಿ, ಒಂದಾವಿನ ಹಾಲು, ಮಲಗುವುದು ಅರ್ಧ ಮಂಚ, ಎಷ್ಟು ಮೆರೆದಾಡ್ತಾರವ ಮನುಷ್ಯರೆಲ್ಲರೂ. ಏನಿದು ಏನಿರ್ದೊಡೇನು ನಿಜ ಬೋಧೆ ಒಂದಿಲ್ಲದಿರೆ ಕಾನನದ ಬೆಳದಿಂಗಳಂತೆ ನಿಷ್ಫಲವು ಅಂತೇಳಿ ಹೇಳಿದಂಗ ಈ ಮೋಳಿಗೆ ಮಾರಯ್ಯನವರು ವಚನಗಳನ್ನು ಬರೆದ ಇನ್ನೂ ತನ 12ನೇ ಶತಮಾನದಿಂದ ಇಲ್ಲಿ ತನನು ಜೀವಂತವಾಗಿ ನಮ್ಮೊಂದಿಗೆ ಅದಾರ ನೋಡು. ಇದವರ ಶಕ್ತಿ. ಶರಣು ಶರಣಾರ್ಥಿ.